ಆನೇಕಲ್ ತಿಮ್ಮಯ್ಯ ತಿಮ್ಮಯ್ಯಸ್ಟಲ್ದು ಕರ್ನಾಟಕ ಪ್ರದೇಶ ಬಲಿಜ ಸಂಘದ್ದು ಇದೇ ತಿಂಗಳು ಇಪ್ಪತ್ ಮೂರನೇ ತಾರೀಕು ಎಲೆಕ್ಷನ್ ಇದೆ ಎಂ ಆರ್ ಜಯರಾಮ್ ಸಾಹೇಬ್ರ ತಂಡೇ ಅಲ್ಲಿ ಗೆಲ್ಲೋದು ಪಿ ಸಿ ಮೋಹನ್ ತಂಡಕ್ಕೆ ಹಿನ್ನಡೆ ಆಗುತ್ತೆ ಅನ್ನೋದು ಇದು ರಾಜ್ಯಕ್ಕೆ ಮತ್ತೆ ಮೋಹನ್ ಅಣ್ಣ ಮತ್ತೆ ಅವ್ರ ಟೀಮ್ಗೂ ಗೊತ್ತು ಆವತ್ತೇನಾಗುತ್ತೆ ತಾತರಿನವರ ಜಯಂತಿ ಸರ್ಕಾರಿ ಕಾರ್ಯಕ್ರಮ ಆಗಿರುತ್ತೆ ನಾವು ಕಾರ್ಯಕ್ರಮಕ್ಕೆ ಹೋಗ್ತೀವಿ ಸರ್ ಹೋದಾಗ ನಮ್ಮ ಕಾಂಗ್ರೆಸ್ ಪಕ್ಷದ ಎಂ ಎಲ್ ಸಿ ಆದಂತ ಎಂ ಆರ್ ಎಂ ಸೀತಾರಾಮ್ ಸಾಹೇಬರು ಮೊದಲೇ ತಾತನವ್ರಿಗೆ ಪುಷ್ಪ ಆರ್ಚನೆ ಮಾಡಿ ಸ್ಪೀಚ್ ಮಾಡವ್ರು ಇನ್ನೂ ಇಳಿದು ಬರ್ತಾ ಇರಬೇಕಾದ್ರೆ ಅವತ್ತು ಕಾರ್ಯಕ್ರಮದಲ್ಲಿ ಯಾರು ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಮಾಡಿದ ಆ ವ್ಯಕ್ತಿ ಅಂದ್ರೆ ಪಿ ಸಿ ಮೋಹನಣ್ಣವ್ರ ಜೊತೆ ಕಳೆದ ಹತ್ತು ವರ್ಷದಿಂದ ಬಲಗೆ ಬಂಟನಾಗಿದ್ದಾನೆ ಆ ವ್ಯಕ್ತಿ ಸೀತಾರಾಮ್ ಸಾಹೇಬ್ರ ಹಿಂಗೆ ಹೋಗ್ತಾ ಇರಬೇಕಾದ್ರೆ ಮೈಕಲ್ ಬಂದು ಬಲಿಜ ಸಮುದಾಯಕ್ಕೆ ಕೊಡುಗೆ ಕೊಟ್ಟಿರೋದು ಬಿ ಜೆ ಪಿ ಪಿ ಸಿ ಮೋಹನ್ ಅವರು ಅಂತ ಜೋರಾಗಿ ಮಾತಾಡಕ್ಕೆ ಸ್ಟಾರ್ಟ್ ಮಾಡ್ತಾನೆ ಆಗ ಕನ್ನಡ ಕಲ್ಚರ್ ಡೆವಲಪ್ಮೆಂಟು ಜಾಯಿಂಟ್ ಡೈರೆಕ್ಟ್ರು ಸರ್ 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 ರಾಜಕಾರಣ ಮಾತಾಡ್ಬಿಟ್ಟು ಇಳಿದು ಹೋಗಿ ಅಂತ ಆ ವ್ಯಕ್ತಿನ ಸೆಕೆಂಡ್ ರೋಲ್ಲ ಕೂರಿಸ್ತಾರೆ ಕಾರ್ಯಕ್ರಮ ಸ್ಟಾರ್ಟ್ ಆಗಿದ್ದಂಗೆ ಒಬ್ಬ ಹಿರಿಯ ಎಂ ಎಸ್ ರಾಮಯ್ಯ ಕುಟುಂಬದ ಕುಡಿ ಇಳಿದು ಹೋಗ್ತಾ ಇರಬೇಕಾದ್ರೆ ಇವರು ಬಿ ಜೆ ಪಿ ಮತ್ತು ಪಿ ಸಿ ಮೋಹನಣ್ಣ ಗುಣಗಾನ ಮಾಡಿದ್ರು ಅಲ್ಲೇ ನಾನು ಆಯೋಜಕರಿಗೆ ಹೇಳಿದೆ ನೋಡಿ ಇದು ಸರ್ಕಾರಿ ಕಾರ್ಯಕ್ರಮ ನಿಮ್ಮ ಭಜನೆಯ ಕಾರ್ಯಕ್ರಮ ಅಲ್ಲ ನಿಮ್ಮ ಭಜನಾ ಮಂಡಳಿ ಏನು ಇದ್ಕೊಂಡಿದ್ರು ಬೇರೆ ಕಡೆ ಭಜನೆ ಮಾಡ್ಕೊಳ್ಳಿ ಬೇಕು ನಾವು ಬಂದು ಹೋಗ್ತೀವಿ ನಿಮ್ಮ ಭಜನೆ ಕೇಳೋದಕ್ಕೆ ಅಂತೀನಿ ಅದಾದಮೇಲೆ ವೇಣುಗೋಪಾಲ್ ಅನ್ನೋರು ಬಾಳ್ವಿನ ವಿದ್ಯಾಸಂಸ್ಥೆಯ ಮುಖ್ಯಸ್ಥರು ಭಾಷಣ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಹತ್ತನ್ನೆರಡು ನಿಮಿಷ ಭಾಷಣದಲ್ಲಿ ಯಡಿಯೂರಪ್ಪನವರು ಆ ಅವತಾರನಂತೆ ಅನಂತೆ ಬೊಮ್ಮಾಯಿಯವರು ಈ ಅವತಾರನಂತೆ ನಾನು ಆ ಪದ ಯಾವ ಅವತಾರ ಅಂತ ಆ ಪದ ಬಳಸಲ್ಲ ಯಾಕೆಂದರೆ ನಾನು ಕಂಪೇರ್ ಮಾಡೋಕ್ಕೆ ರೆಡಿ ಇಲ್ಲ ಆ ಅವತಾರ ಈ ಅವತಾರ ಅಂತಾರೆ ತಾಚನೆಯವ್ರ ಬಗ್ಗೆ ಮ್ಯಾಟ್ರೇ ಇಲ್ಲ ಬರೀ ಬಿ ಜೆ ಪಿ ಗುಣಗಾನ ಬಿ ಜೆ ಪಿ ಗುಣಗಾನ ಮಾತಾಡ್ತಾ ಮಾತಾಡ್ತವರು ಕಾಂಗ್ರೆಸ್ ಪಾರ್ಟಿ ಏನೂ ಮಾಡಿಲ್ಲ ಅನ್ನೋ ಥರ ಮಾತಾಡ್ತಾರೆ ಆದರೂ ಸುಮ್ಮನೆ ಇದ್ದೇ ಸಮುದಾಯದ ಕಾರ್ಯಕ್ರಮ ಸಮುದಾಯದವರು ಗೌರವ ಕೊಟ್ಟು ನಾನು ಸ್ಪೀಚ್ ಮಾಡೋಕ್ಕೆ ಎದ್ದೇಳ್ತೀನಿ ನಂದು ಒಂದು ಏಳೆಂಟು ನಿಮಿಷ ಸ್ಪೀಚ್ ನೋಡಿ ನಮ್ಮ ಸಮುದಾಯದ ಮಕ್ಕಳಿಗೆ ನಾನು ಟೂ ಎ ತರ್ತೀನಿ ನಾನು ಇವತ್ತು ನಮ್ಮ ಸಮುದಾಯದ ಮಕ್ಕಳಿಗೆ ಸಮುದಾಯದವ್ರಿಗೆ ಹೇಳ್ತೀನಿ ಹಣ ನನ್ನ ಮೇಲೆ ನಂಬಿಕೆ ಇಡಿ ಟೂ ಎ ನಾನು ತರ್ತೀನಿ ಸಮುದಾಯಕ್ಕೆ ಸಿದ್ದರಾಮಯ್ಯ ಸಾಹೇಬ್ರನ್ನ ಇವತ್ತರೆಗೂ ನಾನೊಂದು ಹತ್ತು ಸಲ ಭೇಟಿ ಮಾಡಿರ್ತೀನಿ ಬ್ಯಾಕ್ವರ್ಡ್ ಕಮಿಷನ್ ಮೀಟಿಂಗಲ್ಲಿ ಸಾಹೇಬ್ರಿಗೆ ಹೇಳಿದ್ದೀನಿ ಸರ್ ನಮ್ಮ ಭವಿಷ್ಯದ ಪ್ರಶ್ನೆ ಸರ್ ನಮ್ಮ ಮಕ್ಕಳಿಗೆ ಟೂ ಎ ಬೇಕು ಅಂದರೆ ಸಾಹೇಬರು ಸಕಾರಾತ್ಮಕವಾಗಿದ್ದಾರೆ ಎಲ್ಲರೂ ಸಹಕಾರ ತಗೊಂಡು ಟೂ ಎ ನಾನು ತರ್ತೀನಿ ಅದು ನನ್ನಿಂದನೇ ಸಾಧ್ಯ ನನ್ನ ಸಮುದಾಯದ ಮಕ್ಕಳಿಗೆ ತರ್ತೀನಿ ನಾನು ಈ ಮಾತು ಮಾತಾಡಿದೆ ಟೂ ಎ ನಾನು ತರ್ತೀನಿ ಅಂದಿದ ತಕ್ಷಣ ಪಾಪ ಪಿ ಸಿ ಮೋಹನ್ನಣ್ಣ ಬಲಗೈ ಬಂಟನಿಗೆ ಅದೇನಾಯ್ತೋ ಏನೋ ನನಗೆ ಒಳ್ಳೆಯ ಹೆಸರು ಬಂದುಬಿಡುತ್ತೆ ಟು ಎ ತಂದುಬಿಟ್ರೆ ಅಂತ ಎದ್ದು ನಿಂತ್ಕೊಂಡು ಏನೇನೋ ಮಾತಾಡೋಕ್ಕೆ ಸ್ಟಾರ್ಟ್ ಆದ ಬ್ಯಾಂಕ್ ಚುನಾವಣೆ ಬ್ಯಾಂಕ್ ಎಲೆಕ್ಷನ್ನು ಇಪ್ಪತ್ತ್ಮೂರನೇ ತಾರೀಕು ಚುನಾವಣೆ ನಡಿಬಾರ್ದು ಅಂತ ಕೋರ್ಟ್ಗೆ ಸ್ಟೇಗೆ ಹೋಗಿರೋದ ಪಿ ಸಿ ಮೋಹನ್ ನಡೋರು ಬಣ ನಾನು ಕನಿಷ್ಠ ಒಂದು ಇಪ್ಪತ್ತು ಸಲ ಸರ್ ಸರ್ ಅಣ್ಣ ಕಮ್ಯುನಿಟಿ ಪ್ರೋಗ್ರಾಮು ಹಣ ಅಣ್ಣ ಕಮ್ಯುನಿಟಿ ಪ್ರೋಗ್ರಾಮು ಹಣ ಅಣ್ಣ ಕಮ್ಯುನಿಟಿ ಪ್ರೋಗ್ರಾಮ್ ಅಂದರೆ ನನ್ನನ್ನು ಮಾತಾಡೋಕ್ಕೆ ಬಿಡಬಾರ್ದು ಅಂತ ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಮಾಡಿದ್ರು ನಾನೊಂದು ಪದ ಅಂದರೆ ಅಪ್ಪಂದಲ್ಲ ಸರ್ಕಾರ ಕುತ್ಕೋ ಇದು ಸಿದ್ದರಾಮಯ್ಯನ ಸರ್ಕಾರ ಅಂತ ಈ ಸ್ಟೇಟ್ಮೆಂಟ್ ಮೇಲೆ ನಾನು ಮತ್ತೆ ನಿಲ್ತಿದ್ದೀನಿ ಸಿದ್ದರಾಮಯ್ಯನವ್ರ ಸರ್ಕಾರ ಕರೆಕ್ಟ್ ನಿಮ್ಮಪ್ಪಂದು ಅನ್ನೋ ಪದ ಅನ್ಪಾರ್ಲಿಮೆಂಟ್ರಿ ಅಲ್ಲ ನಿಮ್ಮಪ್ಪಂದು ಅನ್ನೋ ಪದ ಕಾಯಿನ ಮಾಡಿದ್ದೇ ಬಿ ಜೆ ಪಿಯವರು ಅದರ ಸೃಷ್ಟಿಕರ್ತರು ಸಿ ಟಿ ಅವರು ಯತ್ನಾಳ್ ಅವರು ಅಶೋಕ್ ಅವರು ವಿಜೇಂದ್ರ ಅವರು ನಿಮ್ಮಪ್ಪಂದ ಅನ್ನೋ ಪದನ ಇದೇ ಅಸೆಂಬ್ಲಿಯಲ್ಲಿ ನೂರಾರು ಬಾರಿ ಬಿ ಜೆ ಪಿಯವರು ಸೃಷ್ಟಿ ಮಾಡಿ ಈ ಸಮಾಜಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ